ಶೋಷಣೆಯ ವಿರುದ್ಧ ಹಾಗೂ ಜನಪರ ಕಾಳಜಿಗೆ ಹೋರಾಟದ ಮೂಲಕ ಉತ್ತರ ಸಿಗುತ್ತದೆ. ಇದಕ್ಕೆ ಮೂರ್ತೆದಾರರ ಸಂಘವೇ ನಿದರ್ಶನ ಎಂದು ರಾಜ್ಯದ ಸಹಕಾರ ಸಚಿವ ಕೆಎನ್ ರಾಜಣ್ಣ ಹೇಳಿದ್ದಾರೆ. ಭಾನುವಾರ ಕೋಟದ ಮೂರ್ತಿದಾರರ ಸಹಕಾರಿ ಸಂಘದ ಮೂವತ್ತ ನಾಲ್ಕನೇ ವರ್ಷಾಚರಣೆ ಹಾಗೂ ಸಂಘದ ಕೇಂದ್ರ ಕಚೇರಿಯ ಕಟ್ಟಡದ ಲೋಕಾರ್ಪಣೆ, ದಿವಂಗತ ಬಂಗಾರಪ್ಪ ಸಭಾಭವನದ ಉದ್ಘಾಟನಾ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಹಾಗೂ ಗೌರವ ಸ್ವೀಕರಿಸಿ ಮಾತನಾಡಿದರು. ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ವಿದ್ಯೆಗೆ ಮೊದಲ ಪ್ರಾಶಸ್ತ್ಯ ಇದ್ದು, ಕುಲಕಸುಬು ಎಂಬುದನ್ನ ಬದಿಗೊತ್ತಿ ನಿಮ್ಮ ಮಕ್ಕಳನ್ನ ವಿದ್ಯೆಯ ಮೂಲಕ ಈ ಸಮಾಜದ ಉನ್ನತ ಹುದ್ದೆಗೇರಲು ಅವಕಾಶ ಕಲ್ಪಿಸಿ ಎಂದರಲ್ಲದೆ ಈ ಎಲ್ಲಾ ಹೊಣೆಗಾರಿಕೆಯಿಂದ ಪೋಷಕರು ನಿರಾಸಕ್ತಿ ತೋರದಂತೆ ಕಿವಿಮಾತು ಹೇಳಿದರು. ದಕ್ಷಿಣ ಕನ್ನಡ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕ್ನ ಮುಖ್ಯಸ್ಥ ಡಾಕ್ಟರ್ ಎಂ ರಾಜೇಂದ್ರ ಕುಮಾರ್ ಮಾತನಾಡಿ, ಮೂರ್ತೆದಾರರ ಸಂಘ ಜನರ ಸ್ವಾವಲಂಬಿ ಸಂಘವಾಗಿ ರೂಪುಗೊಂಡಿದೆ. ಸಹಕಾರ ಕ್ಷೇತ್ರದಲ್ಲಿ ಮೂರ್ತೆದಾರರ ಕೊಡುಗೆಯನ್ನ ಸ್ಮರಿಸಿದ ರಾಜೇಂದ್ರ ಕುಮಾರ್, ಅವಿಭಜಿತ ಜಿಲ್ಲೆಗಳಲ್ಲಿ ವಾಣಿಜ್ಯ ಬ್ಯಾಂಕುಗಳ ಪಾರುಪತ್ಯದ ನಡುವೆ ಸಹಕಾರ ಕ್ಷೇತ್ರ ತಲೆ ಎತ್ತಿ ಕಾರ್ಯನಿರ್ವಹಿಸಿ ಜನಸ್ನೇಹಿಯಾಗಿದೆ. ಇದೇ ವೇಳೆ ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಕನ್ನಡ ಭಾಷಿಕರಿಲ್ಲದೆ ಬಣಗಟ್ಟುತ್ತಿದ್ದು, ಇದರಿಂದ ಜನಸಾಮಾನ್ಯರಿಗೆ ಭಾರೀ ಸಂಕಷ್ಟವನ್ನ ತಂದೊಡ್ಡಿದೆ ಎಂದು ಖೇದ ವ್ಯಕ್ತಪಡಿಸಿದರು. ಮೂರ್ತೆದಾರರ ಸಂಘದ ಅಧ್ಯಕ್ಷ ಕೊರಗ ಪೂಜಾರಿ, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಜಗದೀಶ್ ಕೆಮ್ಮಣ್ಣು, ಬೆಂಗಳೂರಿನ ಗಣಪತಿ, ಕೋಟಾ ಮೂರ್ತೆದಾರರ ಸಂಘದ ಉಪಾಧ್ಯಕ್ಷ ಜಯರಾಮ್ ಪೂಜಾರಿ ಮುಂತಾದವರು ಉಪಸ್ಥಿತರಿದ್ದರು. ಸಭೆಯ ಅಧ್ಯಕ್ಷತೆಯನ್ನ ಕೋಟಾ ಮೂರ್ತೆದಾರರ ಸಂಘದ ಅಧ್ಯಕ್ಷ ಕೊರಗ ಪೂಜಾರಿ ವಹಿಸಿ ಪ್ರಸ್ತಾವನೆ ಸಲ್ಲಿಸಿದರು. ಇದಕ್ಕೂ ಮೊದಲು ಕೋಟಾ ಅಮೃತೇಶ್ವರಿ ದೇವಾಲಯದಿಂದ ಹೊರಟ ವೈಭವದ ಮೆರವಣಿಗೆಗೆ ಸಾಲಿಗ್ರಾಮ ಗುರು ನರಸಿಂಹ ದೇವಾಲಯದ ಅಧ್ಯಕ್ಷ ಡಾಕ್ಟರ್ ಕೆಎಸ್ ಕಾರಂತ್ ಹಾಗೂ ಕೋಟಾ ಅಮೃತೇಶ್ವರಿ ದೇವಾಲಯದ ಅಧ್ಯಕ್ಷ ಆನಂದ್ ಸಿ ಕುಂದರ್ ಚಾಲನೆ ನೀಡಿದರು. ಕೋಟಾ ದೇಗುಲದಿಂದ ಹೊರಟ ಮೆರವಣಿಗೆ ರಾಷ್ಟ್ರೀಯ ಹೆದ್ದಾರಿ ಮೂಲಕ ಸಂಘದ ಕಚೇರಿ ತಲುಪಿ ನಂತರ ಸಭೆ ನಡೆಯುವ ಕೋಟದ ಶಾಂಭವಿ ಶಾಲಾ ಮೈದಾನ ತಲುಪಿತು. ಮೆರವಣಿಗೆಯಲ್ಲಿ ಕೀಲುಕುದುರೆ, ಚಂಡೆ, ವಾದ್ಯ, ಕಳಶ ಹಿಡಿದ ಸಂಘದ ಸದಸ್ಯರು ವಿಶೇಷವಾಗಿ ಗಮನ ಸೆಳೆಯಿತು.
ನಾನು ಕಂಡಾಗಿನಿಂದ ಕೊರಗ ಪೂಜಾರಿಯವರು ಇದೇ ರೀತಿ ಇದ್ದಾರೆ, ಯಾವ ಬದಲಾವಣೆ ಇಲ್ಲ. ನಾನು ಸುಮಾರು ಮೂವತ್ತು ಮೂವತ್ತೊಂದು ವರ್ಷದಿಂದ ಅವರನ್ನು ನೋಡ್ತಾ ಇದ್ದೇನೆ, ಏನೇನು ಬದಲಾವಣೆ ಕಂಡಿಲ್ಲ. ಹಾಗೆ ಇರಲಿ ಅಂತ, ಸತಾಯಿಸಿ ಆಗಲಿ ಅಂತ ನಾನು ದೇವರಲ್ಲಿ ಅವರಿಗೆ ಪ್ರಾರ್ಥನೆ ಮಾಡಿಕೊಳ್ತಾ ಇದ್ದೇನೆ. ಸೌಮ್ಯ ಸ್ವಭಾವದ ಒಬ್ಬ ವ್ಯಕ್ತಿ. ಯಾವುದೇ ಸಹಕಾರ ಒಂದು ಸಮಾರಂಭ ಇದ್ದರೆ ಅಲ್ಲಿ ಮೊದಲು ಬಂದು ಕೂತ್ಕೊಳ್ಳುವವರು ಕೊರಗ ಪೂಜಾರಿಯವರು, ಎಲ್ಲರಿಗಿಂತ ಮೊದಲು ಬಂದು ನಮ್ಮ ಜೊತೆ ಕೂರ್ತಾರೆ. ಅದೇ ರೀತಿಯಾಗಿ ಮೂರ್ತಿದಾರರ ಸಹಕಾರ ಸಂಘದ ಬಗ್ಗೆ ನಮ್ಮ ಶ್ರೀನಿವಾಸ್ ಪೂಜಾರಿ ಅವರು ಭಾಳಷ್ಟು ಹೇಳಿದರು. ಮೂರ್ತೆದಾರರು ಒಂದು ಕಾಲದಲ್ಲಿ ಕಷ್ಟ ಜೀವಿಗಳು, ಮೀನುಗಾರರು ಹೇಗೆ ಸಮುದ್ರಕ್ಕೆ ಹೋಗ್ತಿದ್ರ, ಇವರು ಮರ ಹತ್ತಿ ಸೇಂದಿ ಇಳಿಸ್ತಿದ್ರು.
ಅದು ಇವತ್ತು ಸೇಂದಿ ಇಲ್ಲದಿದ್ದರೂ ಕೂಡ ಈ ಸಂಘವನ್ನು ಮೂವತ್ತ್ನಾಲ್ಕು ವರ್ಷಗಳಿಂದ ಚೆನ್ನಾಗಿ ನಡೆಸ್ಕೊಂಡು ಎಪ್ಪತ್ತು ಕೋಟಿ ಚಿಲ್ಲರೆ ಠೇವಣಾತಿ, ಅರವತ್ತೆಂಟು ಕೋಟಿ ಸಾಲ ಹಾಗೂ ಹನ್ನೆರಡು ಪರ್ಸೆಂಟ್ ಡಿವಿಡೆಂಟ್ ಕೊಟ್ಕೊಂಡು ಜನರ ಒಂದು ಆರ್ಥಿಕ ಸಂಸ್ಥೆಯಾಗಿ ಮೂಡಿ ಕೆಲಸ ಮಾಡಿದ್ದಕ್ಕೋಸ್ಕರ ಸಂಘದ ಅಧ್ಯಕ್ಷರನ್ನು ಇತರ ಎಲ್ಲ ನಿರ್ದೇಶಕರನ್ನು ನಾನು ಅತ್ಯಂತ ಗೌರವದಿಂದ ಸ್ಮರಿಸ್ಕೊಳ್ತಾ ಇದ್ದೇನೆ. ಹಿಂದೆ ಇವ್ರದ್ದು ಎರಡು ಸಾವಿರದ.
ಆಡಳಿತ ಮಂಡಳಿ ಅಂತೇಳಿ ನಾನು ಅಭಿನಂದಿಸ್ತೇನೆ. ಸನ್ಮಾನ್ಯರೇ, ಜಯಪ್ರಕಾಶ್ ಹೆಗಡೆ ಅವರು ಪ್ರಸ್ತಾಪ ಮಾಡಿದ್ರು, ಮೂರ್ತೆದಾರರ ಸಮುದಾಯದ ಕುಲ ಕಸುಬು ಏನೇ ಇರ್ಬೋದು, ಆದರೆ ನಮ್ಮ ಮಕ್ಕಳನ್ನ ಅದೇ ಕುಲ ಕಸುಬಿನಲ್ಲಿ ತೊಡಗಿಸೋದನ್ನ ಬಿಟ್ಟು ನಾವು ಆ ಮಕ್ಕಳಿಗೆ ಒಂದು ಉತ್ತಮ ಗುಣಮಟ್ಟದ ವಿದ್ಯಾವಂತರನ್ನಾಗಿ ಮಾಡ್ತಕ್ಕಂಥದ್ದು ಆಗಬೇಕು. ಇವತ್ತು ಸ್ಪರ್ಧಾತ್ಮಕವಾದಂತಹ ಈ ಸಮುದಾಯ, ಈ ಜಗತ್ತಿನಲ್ಲಿ ವಿದ್ಯೆಗೆ ಮಾತ್ರ ನಮ್ಮ ಅನಿಸಿಕೆಗೆ ತಕ್ಕಂತೆ ನಾವು ಸ್ಥಾನಮಾನಗಳನ್ನು ಗಳಿಸ್ಲಿಕ್ಕೆ ಸಾಧ್ಯ ಇದೆ. ಹಾಗಾಗಿ ನಾವು ನಮ್ಮ ಮಕ್ಕಳನ್ನ ಹೆಚ್ಚು ವಿದ್ಯಾವಂತರನ್ನಾಗಿ ಮಾಡಬೇ ಮಾಡುವ ಕಡೆ ನಮ್ಮ ಗಮನ ಕೇಂದ್ರೀಕೃತ ಆಗಬೇಕು. ನಮ್ಮ ಮಕ್ಕಳನ್ನ ಕಸುಬಿಗೆ ನಾವು ದೂಡ್ತಕ್ಕಂಥದ್ದು ಮಾಡ್ತಕ್ಕಂಥದ್ದು ಇದು ಸರಿಯಾದಂಥ ಕ್ರಮ ಅಲ್ಲ ಅಂತಕ್ಕಂಥದ್ದನ್ನು ನಾವೆಲ್ಲ ಅರ್ಥೈಸ್ಕೋಬೇಕು. ಇವತ್ತು ವಿದ್ಯೆಗೆ ಯಾವ ಮಗುನೂ ಕೂಡ ಕಡಿಮೆ ಬುದ್ಧಿಶಕ್ತಿ ಇರೋದಿಲ್ಲ. ಭಗವಂತ ಎಲ್ಲ ಮಕ್ಳಿಗೂ ಕೂಡ ಅವನ ಹಳ್ಳಿಲಿ ಹುಟ್ಟಿರ್ಲಿ, ಬಡವ್ರ ಮನೇಲಿ ಹುಟ್ಟಿರ್ಲಿ, ಪಟ್ಟಣದಲ್ಲಿ ಹುಟ್ಟಿರ್ಲಿ, ಸಾಹುಕಾರರ ಮನೆಯಲ್ಲಿ ಹುಟ್ಟಿರ್ಲಿ, ಅಥವಾ ಮುಂದುವರೆದ ಸಮಾಜದಲ್ಲಿ ಹುಟ್ಟಿರ್ಲಿ, ಅಥವಾ ಹಿಂದುಳಿದಂಥ ಸಮಾಜದಲ್ಲಿ ಜನ್ಮ ತಾಳಿರ್ಲಿ, ಅವರೆಲ್ಲರಿಗೂ ಕೂಡ ಸಮನಾದಂತಹ ಬುದ್ಧಿಶಕ್ತಿಯನ್ನ ಭಗವಂತ ಕೊಟ್ಟಿರ್ತಾರೆ. ಆದ್ರೆ ಆ ಬುದ್ಧಿಶಕ್ತಿ.